ಹಾಯ್ ಫ್ರೆಂಡ್ಸ್, ನಿಮಗೆಲ್ಲರಿಗೂ ವಿದ್ಯಾ ಮ್ಯಾಮ್ ಸೊಲ್ಯೂಷನ್ಗೆ ಸ್ವಾಗತ. ಇವತ್ತಿನ ದಿನ ನಾವು PUC ದ್ವಿತೀಯ ವರ್ಷದ ಕನ್ನಡ ಪದ್ಯಭಾಗ 11 ಹತ್ತಿ ಚಿತ್ತ ಮತ್ತು ಈ ಪದ್ಯಭಾಗಕ್ಕೆ ಸಂಬಂಧಿಸಿದ 1, 2, 4 ಅಂಕದ ಪ್ರಶ್ನೆ ಉತ್ತರಗಳನ್ನು ಹಾಗೂ ಸಂದರ್ಭ ಸಹಿತ ಸ್ವಾರಸ್ಯವನ್ನು ನೋಡ್ತಾ ಸಾಗೋಣ ಬನ್ನಿ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. 1. ಎಣ್ಣೆಯಲ್ಲಿ ನೆನೆದ ಬತ್ತಿ ಹೇಗೆ ಕಾಣುತ್ತದೆ? ಎಣ್ಣೆಯಲ್ಲಿ ನೆನೆದ ಬತ್ತಿಯು ಮಡಿ ಉಟ್ಟ ಭಕ್ತನಂತೆ ಕಾಣುತ್ತದೆ. 2. ಚಿತ್ತವನ್ನು ಯಾವುದಕ್ಕೆ ಹೋಲಿಸಲಾಗಿದೆ? ಚಿತ್ತವನ್ನು ಹತ್ತಿಯ ಬೀಜಕ್ಕೆ ಹೋಲಿಸಲಾಗಿದೆ. 3. ಅನಾಥ ಭಾವವನ್ನು ಸೂಚಿಸುವ ಪದ ಯಾವುದು? ಅಮ್ಮನಿದ್ದು ಬಾಟಲಿಯ ಹಾಲಿಗೆ ಬಾಯೊಡ್ಡುವ ಮಗು ಎಂಬುದು ಅನಾಥ ಭಾವವನ್ನು ಸೂಚಿಸುವ ಪದವಾಗಿದೆ. 4. ಹತ್ತಿಯ ಬೀಜಕ್ಕೆ ಯಾವುದು ತಪ್ಪದ ಕರ್ಮ? ಹತ್ತಿಯ ಬೀಜಕ್ಕೆ ಬೆಣ್ಣಿಯಾಗುವುದು ತಪ್ಪದ ಕರ್ಮ. 5. ವ್ಯರ್ಥವಲ್ಲದ ಕೆಲಸ ಯಾವುದು? ಎಣ್ಣೆ ತೀರಿರುವ ದೀಪಗಳಿಗೆ ಬತ್ತಿ ಹೊಸೆಯುವ ಕೆಲಸ ವ್ಯರ್ಥವೇನಲ್ಲ. 6. ತೈಲ ತೀರಿದ್ದು ಹೇಗೆ ತಿಳಿಯುತ್ತದೆ? ದೀಪ ಆರಿದ ಮೇಲೆ ತೈಲ ತೀರಿದೆ ಎಂಬ ತಿಳಿದೇ ತಿಳಿಯುತ್ತದೆ. ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯದಲ್ಲಿ ಉತ್ತರಿಸಿ. 1. ಎಣ್ಣೆಯಲ್ಲಿ ನೆನೆದು ಉರಿಯುವ ಬತ್ತಿಯನ್ನು ಯಾವುದಕ್ಕೆ ಹೋಲಿಸಲಾಗಿದೆ? ಎಣ್ಣೆಯಲ್ಲಿ ನೆನೆದು ಮಿಂದು ಉರಿಯುವ ಬತ್ತಿಯನ್ನು ಮಡಿಯುಟ್ಟ ಭಕ್ತನಿಗೆ ಹೋಲಿಸಲಾಗಿದೆ. ಹಾಗೆ ಬೆಳಕಿನ ಬಿಳಿ ಬಟ್ಟೆಯನ್ನು ತೊಡುವ ಯೋಗಿಯ ಹಾಗೆ ತನ್ನೊಡಲ ನೂಲಿನಲ್ಲಿ ತಾನೇ ಸಿಕ್ಕು ಸಾಯುವ ಜೇಡನ ಹಾಗೆ ಹೋಲಿಸಲಾಗಿದೆ. 2. ಮಾಗುವ ಜೀವದ ಪಯಣ ಹೇಗೆ ಸಾಗುತ್ತಿದೆ? ಹತ್ತಿಯು ಮೊದಲು ಗಿಡವಾಗಿ ಬೆಳೆಯುತ್ತದೆ. ನಂತರ ಹತ್ತಿಯು ಕಾಯಾಗಿ, ಕಾಯಿ ಪಕ್ವಗೊಂಡು ಬತ್ತಿಯಾಗಿ, ಆ ಹತ್ತಿಯಲ್ಲಿರುವ ಬೀಜವು ತೈಲವಾಗಿ, ಅವೆರಡೂ ಸೇರಿ ಬೇಳೆ ಬೆಳಕಾಗುವಂತೆ ಮಾನವನ ಜೀವನ ಪಯಣವು ಸದ್ದಿಲ್ಲದ ಹೀಗೆ ಸಾಗುತ್ತದೆ. 3. ಆತ್ಮಕ್ಕೆ ಕಮಟು ಹತ್ತುವುದು ಎಂದರೇನು? ಪಣತಿಯಲ್ಲಿನ ತೈಲ ಮುಗಿದಾಗ ದೀಪ ಆರಿ ಹೋಗುತ್ತದೆ. ಆವಾಗ ಬತ್ತಿ ಸುಡುವ ವಾಸನೆಯನ್ನು ಕಮಟು ವಾಸನೆ ಎನ್ನುತ್ತಾರೆ. ಹಾಗೆಯೇ ಮನುಷ್ಯನ ದೇಹವು ನಾಶವಾಗಿ ಆತನ ಆತ್ಮವು ಅಂತ್ಯಗೊಳ್ಳುವುದನ್ನು ಆತ್ಮಕ್ಕೆ ಕಮಟು ಹತ್ತುವಿಕೆ ಎನ್ನುತ್ತಾರೆ. 4. ಎಣ್ಣೆ ತೀರಿದ ದ್ವೀಪಗಳು ಏನನ್ನು ಸೂಚಿಸುತ್ತದೆ? ಮನುಷ್ಯನ ಆಯುಷ್ಯ ಮುಗಿದಿರುವಿಕೆಯನ್ನು ಎಣ್ಣೆ ತೀರಿದ ದೀಪಗಳು ಸೂಚಿಸುತ್ತದೆ. ಅಂದರೆ ಆತ್ಮ ನಾಶವಾಗಿದೆ ಎಂದರ್ಥ.
5. ಹತ್ತಿಯ ಬೀಜ ಲೋಕದ ಹಿತಕ್ಕೆ ತನ್ನನ್ನು ಹೇಗೆ ಸುಟ್ಟು ಹೊತ್ತು ಕೊಡುತ್ತದೆ? ಹತ್ತಿಯ ಬೀಜವು ಗಿಡವಾಗಿ ಬೆಳೆದು ಅದರಿಂದ ಬರುವ ಹತ್ತಿಯು ಬತ್ತಿಯಾಗಿ ಬೀಜದಿಂದಲೇ ತಯಾರಾದ ತೈಲದಿಂದ ಬತ್ತಿ ಸುಟ್ಟು ಹತ್ತಿ ಉರಿಯುತ್ತಾ ಲೋಕಕ್ಕೆ ಬೆಳಕು ನೀಡಿ ಲೋಕಕ್ಕೆ ಹಿತ ಬಯಸಿ ತನ್ನನ್ನೇ ತಾನು ಸುಟ್ಟುಕೊಳ್ಳುತ್ತದೆ. ಕೆಳಗಿನ ಪ್ರಶ್ನೆಗಳಿಗೆ ಸಂದರ್ಭ ಸಹಿತ ವಿವರಿಸಿ.
10 ರೂಪಾಯಿ ಬಿಡ್ತಾ ನೋಡು.
1. ಬೆಳಕ ಬಟ್ಟೆಯ ತೊಡುವ ಯೋಗಿಯಂತೆ. ಪ್ರಸ್ತುತ ಆಯ್ಕೆ ಈ ಮೇಲಿನ ವಾಕ್ಯವನ್ನು ಪ್ರೊಫೆಸರ್ ಟಿ. ಯಲ್ಲಪ್ಪನವರು ಬರೆದಿರುವ ಚಿಟ್ಟೆ ಮತ್ತು ಜೀವಯಾನ ಎಂಬ ಕೃತಿಯಿಂದ ಹತ್ತಿ ಚಿತ್ತ ಮತ್ತು ಎಂಬ ಪದ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ಪನತಿಯ ಎಣ್ಣೆಯಲ್ಲಿ ನೆನೆದು ತನ್ನನ್ನು ತಾನೇ ಸುಟ್ಟುಕೊಂಡು ಬೆಳಕನ್ನು ನೀಡುತ್ತಿರುವ ಬತ್ತಿಯನ್ನು ಕವಿಯು ಬೆಳಕಿನ ಬಟ್ಟೆಯನ್ನು ತೊಡುವ ಯೋಗಿಗೆ ಹೋಲಿಸಿದ್ದಾರೆ. ಯೋಗಿಯು ತೊಡುವ ಬಟ್ಟೆಯ ಬಣ್ಣವು ಶುಭವಾಗಿರುವಂತೆ ಬತ್ತಿಯು ಶುಭ್ರವಾಗಿರುತ್ತದೆ. ಯೋಗಿಯು ಜಗತ್ತಿಗೆ ತನ್ನ ದೇಹವನ್ನು ಸಹಿಸಿಕೊಂಡು ಜಗತ್ತಿಗೆ ಜ್ಞಾನದ ಬೆಳಕನ್ನು ನೀಡುವಂತೆ ಬತ್ತಿಯು ಕೂಡ ತನ್ನನ್ನು ತಾನೇ ಸುಟ್ಟುಕೊಂಡು ಜಗತ್ತಿಗೆ ಬೆಳಕನ್ನು ನೀಡುತ್ತದೆ ಎಂಬ ಕವಿಯ ಮಾತುಗಳು ಸಂದರ್ಭವಾಗಿವೆ. ಸ್ವಾರಸ್ಯ: ಯೋಗಿ ಆದವನು ತನ್ನ ದೇಹವನ್ನು ದಂಡಿಸಿಕೊಂಡು ಮನೋನಿಗ್ರಹವನ್ನು ಮಾಡಿಕೊಂಡು ಜ್ಞಾನ ಸಂಪಾದಿಸಿ ಯೋಗಿಯಾಗಿ ಸಮಾಜಕ್ಕೆ ಮಾರ್ಗದರ್ಶಕನಾಗುತ್ತಾನೆ, ಜ್ಞಾನದ ಬದುಕನ್ನು ನೀಡುತ್ತಾನೆ. ಅಂದರೆ ಸ್ವಾರ್ಥತೆಯನ್ನು ತ್ಯಾಗ ಮಾಡಿ ಲೋಕ ಕಲ್ಯಾಣಕ್ಕಾಗಿ ಬದುಕುತ್ತಾನೆ. ಹತ್ತಿಯು ಯೋಗಿಯಂತೆಯೇ ತನ್ನನ್ನು ತಾನೇ ಸುಟ್ಟುಕೊಂಡು ಜಗತ್ತಿಗೆ ಬೆಳಕನ್ನು ನೀಡಿ ಲೋಕವನ್ನೇ ಬೆಳಗುತ್ತದೆ. ಕೊನೆಗೆ ತನ್ನನ್ನು ತಾನು ಸುಟ್ಟುಕೊಂಡು ಇಲ್ಲವಾಗಿ ಬಿಡುತ್ತದೆ. ಅದು ಕವಿಯ ಕಣ್ಣಿಗೆ ಬೆಳಕಿನ ಬಟ್ಟೆಯನ್ನು ತೊಟ್ಟ ಯೋಗಿಯ ಹಾಗೆ ಕಾಣುತ್ತದೆ ಎಂಬ ಮಾತುಗಳು ಸ್ವಾರಸ್ಯಪೂರ್ಣವಾಗಿದೆ. 2. ಮಾಗುವ ಜೀವದ ಪಯಣ ಸಾಗುತ್ತಿದೆ ಸದ್ದಿಲ್ಲದೆ. ಆಯ್ಕೆ ಮೇಲಿನಂತೆ. ಸಂದರ್ಭ: ಈ ಲೋಕದಲ್ಲಿ ಪರಿಪಕ್ವತೆಯನ್ನು ಸಾಧಿಸಿಕೊಂಡ ಜೀವಿಗಳೆಲ್ಲವೂ ನಿಸ್ವಾರ್ಥದಿಂದ ಸಮಾಜದ ಒಳತಿಗಾಗಿ ತಮ್ಮನ್ನು ತಾವೇ ಸಮರ್ಪಿಸಿಕೊಂಡು ಜ್ಞಾನದ ಬೆಳಕನ್ನು ಜಗತ್ತಿಗೆ ನೀಡುತ್ತಿದ್ದಾರೆ. ತಮ್ಮ ಕಾರ್ಯದಲ್ಲಿ ಅವರು ಯಾವುದೇ ಫಲ ಅಪೇಕ್ಷೆಯನ್ನು ಬಯಸದೆ ನಿರಂತರವಾಗಿ ಸೇವೆಯಲ್ಲಿ ತೊಡಗಿರುತ್ತಾರೆ. ಅದು ನಿರಂತರವಾಗಿ ನಡೆಯುತ್ತಿರುತ್ತದೆ. ಯಾರಿಗೂ ಗೊತ್ತಿಲ್ಲದಂತೆ ಹಾಗೇ ದೀಪವು ಸದ್ದಿಲ್ಲದೆ ಉರಿದು ಜಗತ್ತಿಗೆ ಬೆಳಕನ್ನು ನೀಡುತ್ತದೆ ಎಂಬುದನ್ನು ಕವಿಯು ಮಹಾತ್ಮರಿಗೆ ಉದಾಹರಿಸುವ ಮಾತುಗಳನ್ನು ಸಂದರ್ಭವಾಗಿ ಇಲ್ಲಿ ನೀಡಿದ್ದಾರೆ.
ಸ್ವಾರಸ್ಯ: ಮಹಾತ್ಮರು ತಮ್ಮ ಕಾರ್ಯವು ಯಾರಿಗಾದರೂ ಗೊತ್ತಾಗಬೇಕು, ಅವರಿಂದ ಹೊಗಳಿಸಿಕೊಳ್ಳಬೇಕು ಎಂದೂ ಬಯಸುವುದಿಲ್ಲ. ಅವರು ಕರ್ಮಯೋಗಿಯಂತೆ ಯಾರಿಗೂ ಗೊತ್ತಿಲ್ಲದಂತೆ ತಮ್ಮ ಜೀವನದ ಪಯಣದಲ್ಲಿ ಸಾಗುತ್ತಿರುತ್ತಾರೆ. ಇದು ಪಕ್ವಗೊಂಡ ಮಾಗಿದ ಜೀವದ ಲಕ್ಷಣವಾಗಿದೆ. ಇದೇ ರೀತಿಯಾಗಿ ಹತ್ತಿಯು ಬತ್ತಿಯಾಗಿ ಬೆಳಕಿನ ಬೀಜವಾಗಿ ಯಾರಿಗೂ ಗೊತ್ತಿಲ್ಲದಂತೆ ಜೀವನವನ್ನು ಸಾಗಿಸಿ ಕೊನೆಗೊಂದು ದಿನ ತಾನೇ ಮುಗಿದು ಹೋಗುವ ಕಾರ್ಯವನ್ನು ಕವಿಗಳು ಇಲ್ಲಿ ಸಮರ್ಪಕವಾಗಿ ವಿವರಿಸಿದ್ದಾರೆ. ಫ್ರೆಂಡ್ಸ್, ನಿಮ್ಮ ನೆಚ್ಚಿನ ಚಾನಲ್ ಆಗಿರುವ ವಿದ್ಯಾ ಮ್ಯಾಮ್ ಸೊಲ್ಯೂಷನ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಧನ್ಯವಾದ.